ಕರ್ನಾಟಕ ರಾಜ್ಯ ಸರ್ಕಾರವು ಕೇಂದ್ರ ಸರ್ಕಾರದ ಗ್ಯಾಸ್ ಸಿಲೆಂಡರ್ ಬೆಲೆ ಏರಿಕೆ ಹಾಗೂ ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ವಿರುದ್ಧ ಫ್ರೀಡಂ ಪಾರ್ಕ್ನಲ್ಲಿ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಯಿತು. ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಉಳ್ಳಾಳ ವಾರ್ಡ್ ಅಧ್ಯಕ್ಷ ರಮೇಶ್ ಗೌಡ ಕೆ, ರೋಹಿಣಿಗೌಡ, ಉಳ್ಳಾಳ ವಾರ್ಡ್ ಮಹಿಳೆ ಅಧ್ಯಕ್ಷರು ಹಾಗೂ ಸುಮಾ ಜನಾರ್ದನ್, ಹೇರೋಹಳ್ಳಿ ಬ್ಲಾಕ್ ಅಧ್ಯಕ್ಷರು ಹಾಗೂ ಎಲ್ಲ ಪದಾಧಿಕಾರಿಗಳು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು.
ನಾವು ಎಲ್ಲರೂ ಕೂಡ ಯಶವಂತಪುರ ಕ್ಷೇತ್ರದಿಂದ ಬಂದಿರುವಂಥದ್ದು. ನಾನು ಹೇರೋಹಳ್ಳಿಯ ಮಹಿಳಾ ಬ್ಲಾಕ್ ಅಧ್ಯಕ್ಷೆಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ಇವರು ಕೂಡ ಉಳ್ಳಾಳದ ವಾರ್ಡ್ ಅಧ್ಯಕ್ಷರು ನಮ್ಮ ರಮೇಶ್ ಅವರಿದ್ದಾರೆ, ಹಾಗೆಯೇ ನಮ್ಮ ರೋಹಿಣಿ ಅವರು, ನಮ್ಮ ಹೇರೋಹಳ್ಳಿ ವಾರ್ಡ್ ಅಧ್ಯಕ್ಷರು ಎಲ್ಲರೂ ಕೂಡ ಬಂದಿದ್ದೀವಿ. ಸೊ ಕೇಂದ್ರ ಸರ್ಕಾರ ಏನು ಇವತ್ತು ಬೆಲೆ ಏರಿಕೆ ಮಾಡಿದೆ, ಅದ್ರ ವಿರುದ್ಧವಾಗಿ ಪ್ರತಿಭಟನೆಯನ್ನ ನಾವು ನಡೆಸ್ತಾ ಇದ್ದೀವಿ. ದಿನಗೂಲಿ ನೌಕರರಿಗೆ ಏನಾಗ್ತಾ ಇದೆ, ಬಹಳ ಕಷ್ಟ ಆಗ್ತಾ ಇದೆ. ಏನು ದಿನಸಿ ಬೆಲೆ ಜಾಸ್ತಿ ಆಗಿದೆ. ಅದಕ್ಕೆ ಮುಂಚೆ ನಾವು ಹಾಲಿನ ಬೆಲೆ ರೈಸ್ ಮಾಡಿದ್ ಉಂಟು. ಇದು ನಾವು ರೈತರ ಪರವಾಗಿ ಮಾಡಿರುವಂತದ್ದು, ರೈತರಿಗೆ ಒಳ್ಳೇದಾಗ್ಲಿ ಅಂತ ಹಾಲಿನ ಬೆಲೆ ರೈಸ್ ಮಾಡಿರೋದು. ಆದ್ರೆ ನಮ್ಮ ಕೇಂದ್ರ ಸರ್ಕಾರ ಇವತ್ತು ಬೇಳೆಯಿಂದ ಹಿಡಿದು ಡೀಸೆಲ್ ವರ್ಗೂ ಬೆಲೆಯನ್ನ ಜಾಸ್ತಿ ಮಾಡಿದೆ. ಗ್ಯಾಸ್ ಅನ್ನ ಫ್ರೀ ಆಗಿ ಕೊಡ್ತೀವಿ ಅಂತಂದ್ರು, ಆದ್ರೆ ಸಬ್ಸಿಡಿ ತೆಗೆದ್ರು. ಅದೇ ಡೀಸೆಲ್ ಬೆಲೆ ನಾವು UPA ಸರ್ಕಾರ ಇದ್ದಾಗ 55 ರೂಪಾಯಿ, 45 ರೂಪಾಯಿ ಇದ್ದಂತಹ ಡೀಸೆಲ್ ಬೆಲೆ ಇವತ್ತು 110 ರೂಪಾಯಿ, 120 ರೂಪಾಯಿ ಹೋಗಿದೆ ಅಂತಂದ್ರೆ ಸಾಮಾನ್ಯ ಮನುಷ್ಯನಿಗೆ ಮಾತ್ರ ಇದ್ರ ಬೆಲೆ, ಇದ್ರ ಬಿಸಿ ತಟ್ಟುವಂಥದ್ದು. ಹಾಗೇನೆ ಒಂದು ಡಾಲರ್ ಬೆಲೆ ಎಷ್ಟಾಗಿದೆ ಅಂತ ನಿಮ್ಗೆಲ್ರಿಗೂ ಗೊತ್ತಿರ್ಬೋದು. UPA ಸರ್ಕಾರ ಇದ್ದಾಗ ಬರೀ 45 ರೂಪಾಯಿ ಇದ್ದಂತಹ ಡಾಲರ್ ಬೆಲೆ ಇವತ್ತಿನ ದಿವಸ 90 ರೂಪಾಯಿ, 100 ರೂಪಾಯಿ ತಲುಪಿದೆ. ಇದು ನಮಗೆ ಹೊಡೆತ ಬೀಳ್ತಾ ಇರುವಂತದ್ದು. ಹಾಗೆ ಎಲ್ಲ ಮಹಿಳೆಯರಿಗೂ ಬೇಕಾಗಿದ್ದು ನಮ್ಗೆ ಏನ್ರಮ್ಮ? ಚಿನ್ನ, ಚಿನ್ನ ಮೊದಲು ಅಲ್ವಾ? ಸಿಲಿಂಡ್ರು ಹೌದು, ಚಿನ್ನ ಬೇಕು. ಚಿನ್ನದ ಬೆಲೆ ಇವತ್ತು ಎಷ್ಟಾಗಿದೆ? ಗಗನಕ್ಕೆ ಮುಟ್ಟಿದೆ. ಈ ಎಲ್ಲದ್ರಲ್ಲೂ ನಾವು ದುಡಿಯೋದಕ್ಕೂ ಟ್ಯಾಕ್ಸ್ ಕಟ್ಟಬೇಕು, ಸಂಬಳ ಬರೋದಕ್ಕೂ ಟ್ಯಾಕ್ಸ್ ಕಟ್ಟಬೇಕು, ಹಾಗೇನೆ ಸಂಬಳ ಬಂದಿದ್ಮೇಲೆ ನಾವು ಏನಾದ್ರೂ ತಗೊಳ್ಳಿಕ್ಕೂ ಟ್ಯಾಕ್ಸ್ ಕಟ್ಟಬೇಕು, ಖರ್ಚು ಮಾಡೋಕ್ಕೂ ನಾವು ಟ್ಯಾಕ್ಸ್ ಕಟ್ಟಬೇಕು. ಎಲ್ಲದಕ್ಕೂ GST ಹಾಕಿ ಬಡ್ದು ನಮ್ಮ ಮೇಲೆ ಬರೆ ಎಳಿತಾ ಇದ್ದಾರೆ. ಹೀಗಾಗಿ ಕೇಂದ್ರ ಸರ್ಕಾರದ ವಿರುದ್ಧ ಘನಘೋರ ಹೋರಾಟವನ್ನ ಈ ಮುಂದಿನ ದಿನದಲ್ಲಿ, ಇದು ಸ್ಯಾಂಪಲ್ ಅಷ್ಟೇ, ಇನ್ನು ಮುಂದೆ ಉಗ್ರವಾದ ಹೋರಾಟವನ್ನ ನಾವೆಲ್ಲರೂ ಸೇರಿ ಮಾಡ್ತೀವಿ ಅಂತ ಹೇಳಿ ಇವತ್ತಿನ ದಿವಸ ಘನಘೋಷವಾಗಿ ನಾವು ಘಂಟಾಘೋಷವಾಗಿ ಹೇಳಲಿಕ್ಕೆ ಇಷ್ಟಪಡ್ತೀವಿ.